ಸ್ಯಾಂಡಲ್ವುಡ್ ನಟ ಕರುನಾಡ ಚಕ್ರವರ್ತಿ Shivarajkumar ಅವರ ಮನೆ ನಾಯಿ ನಿಮೋ ನಿಧನ ಹೊಂದಿದೆ. shivanna ಅವರ ದೊಡ್ಡ ಮಗಳು ನಿರೂಪಮ ಅವರಿಗೆ ಪತಿ ಮೊದಲು ಆ ನಾಯಿಯನ್ನ ಗಿಫ್ಟ್ ಆಗಿ ಕೊಟ್ಟಿದ್ರಂತೆ. ನಿರೂಪಮ ಅವರು ಡಾಕ್ಟರ್ ಆಗಿರುವ ಕಾರಣಕ್ಕೆ ಅದನ್ನು ಸಮಯಕ್ಕೆ ಸರಿಯಾಗಿ ನೋಡಿಕೊಳ್ಳಲು ಆಗೋದಿಲ್ಲ ಎಂಬ ಕಾರಣಕ್ಕೆ ಅದು shivanna ಅವರ ಮನೆಯಲ್ಲೇ ಇತ್ತು. ಆದರೆ ಇಂದು ಆ ನಾಯಿ ಅಸುನೀಗಿದೆ. ಈ ಬಗ್ಗೆ ಅಮೆರಿಕದಲ್ಲಿರುವ Geetha Shivrajkumar ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಸುದೀರ್ಘ ಪತ್ರವೊಂದನ್ನು ಬರೆದು ಪೋಸ್ಟ್ ಮಾಡಿದ್ದಾರೆ. ನಟ shivanna ಅವರು ಕಳೆದ ವಾರ ಅಮೆರಿಕಾಗೆ ಶಸ್ತ್ರಚಿಕಿತ್ಸೆಗೆ ಹೊರಡುವ ವೇಳೆ ನಾಯಿ ನಿಮೋ ಅವರ ಜೊತೆಯಲ್ಲೇ ಇತ್ತು. ಜೊತೆಯಲ್ಲೇ ಇದ್ದು ಬೀಳ್ಕೊಡುಗೆ ಕೊಟ್ಟಿತ್ತು. ಆದರೆ ಅಲ್ಲಿ shivanna ಅವರು ಸರ್ಜರಿ ಮುಗಿಸಿಕೊಂಡು ವಿಶ್ರಾಂತಿಯಲ್ಲಿ ಇರುವಾಗ ಇಲ್ಲಿ ನಿಮೋ ಮೃತಪಟ್ಟಿದೆ. ನಾಯಿ ಬಗ್ಗೆ Shivarajkumar, Geetha Shivrajkumar ಸೇರಿದಂತೆ ಎಲ್ಲರಿಗೂ ಬಹಳಷ್ಟು ಅಟ್ಯಾಚ್ಮೆಂಟ್ ಇತ್ತು. ಈ ಬಗ್ಗೆ Geetha Shivrajkumar ಸುದೀರ್ಘ ಪತ್ರವೊಂದನ್ನು ಬರೆದಿದ್ದಾರೆ. ಈ ಪತ್ರದಲ್ಲಿ ನಿಮೋ ಮನೆಯಲ್ಲಿ ಹೇಗೆಲ್ಲ ಇರ್ತಾ ಇತ್ತು, Geetha Shivrajkumar ಅವ್ರನ್ನ ಅದೆಷ್ಟು ಇಷ್ಟಪಡ್ತಾ ಇತ್ತು ಎಂಬುದರ ಬಗ್ಗೆ ವಿವರವಾಗಿ ಬರೆದಿದ್ದಾರೆ. ನಿಮೋ ಹೆಸರಿನ ನಾಯಿಯ ಸಾವಿನಿಂದ shivanna ಅವರ ಕುಟುಂಬದಲ್ಲಿ ಅಕ್ಷರಶಃ ಸೂತಕದ ವಾತಾವರಣ ನಿರ್ಮಾಣವಾಗಿದೆ ಎಂದು ಆ ಪತ್ರದಿಂದ ತಿಳಿದು ಬರುತ್ತೆ. shivanna ಅಳಿಯ ದಿಲೀಪ್ ಕೊಟ್ಟ ನಾಯಿ ಬಳಿಕ ದೊಡ್ಮನೆ ದೊಡ್ಮಗನ ಮನೆಯಲ್ಲಿ ಸದಸ್ಯನಂತೆ ಆಗ್ಬಿಟ್ಟಿತ್ತು. ಆದರೆ ಇಂದು ನಾಯಿ ಮೃತಪಟ್ಟಿದೆ. ಬಾರದ ಲೋಕಕ್ಕೆ ಪ್ರಯಾಣ ಬೆಳೆಸಿದೆ. ಈ ಬಗ್ಗೆ Geetha Shivrajkumar ಬರೆದಿರುವ ಪತ್ರ ಓದಿದ್ರೆ ಯಾರಿಗಾದರೂ ಕಣ್ಣು ತುಂಬಿ ಬರುತ್ತೆ. ಆದರೆ ನಿಮೋ ಈ ಜಗತ್ತನ್ನ ಅಗಲಿ ಹೋಗಿದ್ದಾನೆ. ಅಂದ ಹಾಗೆ ನಟ Shivarajkumar ಅವರು ಅಮೆರಿಕದಲ್ಲಿ ಕ್ಯಾನ್ಸರ್ ಸರ್ಜರಿಗೆ ಒಳಗಾಗಿ ಈಗ ಆಸ್ಪತ್ರೆಯಲ್ಲಿ ವಿಶ್ರಾಂತಿನ ಪಡಿತಾ ಇದ್ದಾರೆ. ಜನವರಿ 26ರ ತನಕ ಅಮೆರಿಕದಲ್ಲಿ ಇದ್ದು ವಿಶ್ರಾಂತಿ ಪಡೆಯಲಿರುವ ನಟ shivanna ಅವರು ಆ ಬಳಿಕ ಭಾರತಕ್ಕೆ ವಾಪಸ್ಸಾಗಿ ಎಂದಿನಂತೆ ಸಿನಿಮಾ ಕೆಲಸದಲ್ಲಿ ತಮ್ಮನ್ನ ತೊಡಗಿಸಿಕೊಳ್ಳಲಿದ್ದಾರೆ. ಫೆಬ್ರವರಿ ತಿಂಗಳಿನಿಂದ ಹಲವಾರು ತಿಂಗಳುಗಳ ಕಾಲ ನಟ Shivarajkumar ಅವರು ಸಾಕಷ್ಟು ಸಿನಿಮಾಗಳಿಗೆ ಡೇಟ್ಸ್ ಅನ್ನ ಕೊಟ್ಟಿದ್ದಾರಂತೆ. ಒಟ್ನಲ್ಲಿ ಅಮೆರಿಕದಲ್ಲಿ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದು ನಟ shivanna ಚೇತರಿಸಿಕೊಳ್ತಾ ಇದ್ದಾರೆ. ಈ ಮಧ್ಯೆ ನಾಯಿ ಸಾವನ್ನಪ್ಪಿರೋದು ಒಂದು ರೀತಿಯಲ್ಲಿ ಆಘಾತ ಅಂತಾನೆ ಹೇಳ್ಬೋದು.